ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಬರೋ ಪಾರ್ಕ್ ಇದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೆ ನಾವು ಬರೋ ಪಾರ್ಕು. ಇದು ಬಟ್ಟೆ ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಅದಕ್ಕೆ ಸರಿ ಶಾಪಿಂಗ್ ಮಾಡ್ಕೊಂಬರೋಣ ಅಂತ ಅಂದ್ಬಿಟ್ಟು. ಸೈಲೆಂಟ್ ಏರಿಯಾ ನಮ್ಮ ಕಡೆ ಎಲ್ಲ. ಬಟ್ಟೆಗಳು ಶಾಪಿಂಗ್ ಮಾಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದೆ ಬಟ್ಟೆ ಅಂಗಡಿ. ಯಾವಾಗಲೂ ನಾವು ಇಲ್ಲೇ ತಗೊಳ್ಳೋದು. ಚೆನ್ನಾಗಿರುತ್ತೆ ಬಟ್ಟೆ, ಕ್ವಾಲಿಟಿನೂ ಸೂಪರಾಗಿರುತ್ತೆ. ಒಂದು ಸ್ವಲ್ಪ ಟಾಪ್ಗಳು ಬೇಕಿತ್ತು ಅಂತ ಅಂದ್ಬಿಟ್ಟು ತಗೊಂಡ ತಗೊಳ್ಳೋಣ ಅಂತ ಬಂದ್ವಿ. ಕಲರ್ಸ್ ತೆಗೀರಿ.
ಪಿಂಕ್ ಕಲರ್.
ಹಾಂ, ಪಿಂಕು ಇರಲಿ. ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾಟಿ ಅಲ್ಲ ಸಾರಿ ನಾಟಿ ಕೋಳಿ ಅಂತೀನಿ, ಮೊಟ್ಟೆ ಕೋಳಿ ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಮೊಟ್ಟೆ ಕೋಳಿ ತರಿಸಿದ್ದೀನಿ. ಎಷ್ಟಿದೆ ಇದು? ಒಂದೂವರೆ ಕೆ ಜಿ ಇದೆಯಂತೆ. ಒಂದೂವರೆ ಕೆ ಜಿಗೆ ಇದು ಮಾಡ್ಕೊಂಡ್ಬಿಡೋಣ ಅಂದ್ಬಿಟ್ಟು, ಈ ಚಳಿಗೆ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಸರಿ ಮೊಟ್ಟೆ ಕೋಳಿ ಸಾರು ಮಾಡೋಣ. ಇನ್ನು ಶ್ರಾವಣ ಬೇರೆ ಬಂದ್ಬಿಡುತ್ತೆ, ಅದಕ್ಕೆ ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ಇಲ್ಲಿದೆ ಮೊಟ್ಟೆ, ಇಲ್ಲಿ ನೋಡಿ, ಇಲ್ಲಿದೆ ಮೊಟ್ಟೆ. ಇದು ಮಸಾಲೆಗೆ ಇಲ್ಲಿ ಎಣ್ಣೆ ಕಾಯ್ತಿದೆ. ಇಲ್ಲಿ ನೋಡಿ, ಇಲ್ಲಿ ಇಷ್ಟ ಹಾಕೊಳ್ಳೋದು. ಮಾಮೂಲಿ ಚಿಕನ್ ಸಾರು ನಾವು ಹೇಗೆ ಹಾಕೊಂತೀವೋ ಅದೇ ಥರ ಹಾಕೊಳ್ಳೋದು. ಕೊಬ್ಬರಿ, ಬೆಳ್ಳುಳ್ಳಿ, ಯಾಲಕ್ಕಿ ಒಂದು, ಆಮೇಲೆ ಇದು ಲವಂಗ, ಟೊಮೊಟೊ, ಸೋಂಪು, ಶುಂಠಿ, ಆಮೇಲೆ ಈರುಳ್ಳಿ, ಚಕ್ಕೆ, ಲವಂಗ ಇಷ್ಟೇ ಹಾಕೊಳ್ಳೋದು. ನೋಡಿ, ಇವಾಗ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಮತ್ತೆ ಇದಕ್ಕೆ ಒಂಚೂರು ಗಸಗಸೆ ಒಂಚೂರು ಸ್ವಲ್ಪ ಕಪ್ಪಲ್ಲಿ ತೆಗ್ದಿಟ್ಟಿದ್ದೀನಿ. ಈಗ ಇದು ಒಗ್ಗರಣೆಗೆ ಹಾಕೊಂಡ್ಬಿಡೋಣ. ಈಗ ಈರುಳ್ಳಿ ಹಾಕಿದ ತಕ್ಷಣ ಕೋಳಿ ಹಾಕೊಂಡ್ಬಿಡೋಣ. ಚೆನ್ನಾಗಿರುತ್ತೆ ಇದು, ನಾಟಿ ಕೋಳಿ ತರ ಟೇಸ್ಟ್ ಬರುತ್ತೆ. ಅದಕ್ಕೋಸ್ಕರ ನಾಟಿ ಕೋಳಿ ತಿನ್ಬೇಕು ಅನ್ನಿಸ್ದಾಗ ಈ ತರ ಮೊಟ್ಟೆ ಕೋಳಿ ತಗೊಂಬಂದು ಮಾಡ್ಕೊಂಡು ತಿನ್ನೋದು. ಊರಲ್ಲಿ ಸಿಕ್ಕತ್ತೆ, ನಮ್ಮ ಮಾಮ ಯಾವಾಗನ ತರ್ತಾರೆ, ಬಟ್ ಅವ್ರಿಗೆ ಇವಾಗ ಬರಕ್ ಟೈಮ್ ಇಲ್ಲ. ಅದಕ್ಕೆ ಸರಿ ಅಂತ ಅಂದ್ಬಿಟ್ಟು ಇದನ್ನ ಮೊಟ್ಟೆ ಕೋಳಿ ತಗೊಂಬಂದು ಮಾಡೋಣ ಅಂತ ಅಂದ್ಬಿಟ್ಟು ಈಗ ಎಲ್ಲ ಹಾಕೊಂಡು ಇದು ಫ್ರೈ ಮಾಡ್ಕೊಂಬಿಡೋಣ.
ಈಗ ಇದಕ್ಕೇನೆ ಸ್ವಲ್ಪ ಅರಿಶಿನ, ಇದು ಧನಿಯಾ ಪುಡಿ, ಖಾರದ ಪುಡಿ, ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಕೂಗಿಸ್ಕೊಂಡ್ರೆ, ಒಂದು ಎರಡು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕು. ಮತ್ತೆ ಮಸಾಲೆ ರುಬ್ಬಿ ಅದಕ್ಕೆ ಹಾಕೊಂಡ್ರೆ ಆಗುತ್ತೆ. ನೋಡಿ, ಅರಿಶಿನ ಮತ್ತು ಧನಿಯಾ ಪುಡಿ, ಆಮೇಲೆ ಖಾರದ ಪುಡಿ. ಖಾರ ನೋಡಿಕೊಂಡು ನೀವು ಹಾಕ್ಕೊಬೋದು ಇಷ್ಟನ. ಇಲ್ಲಿ ಸಾಲ್ಟ್ ಹಾಕ್ತಾ ಇದ್ದೀನಿ. ಸಾಲ್ಟು ಅಷ್ಟೇ ನೋಡ್ಕೊಂಡು ಹಾಕ್ಕೊಬೇಕು. ಉಪ್ಪು ಸ್ವಲ್ಪ ಕಮ್ಮಿ ಇದ್ರೇ ಒಳ್ಳೇದು, ಬೇಕಂದ್ರೆ ಆಮೇಲೆ ಉಪ್ಪು ಹಾಕ್ಕೊಬೋದು. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಕುದೀಲಿ ಇದು. ಉಪ್ಪು ಖಾರ ಒಂದೆರಡು ನಿಮಿಷ ಇದಾದ್ಮೇಲೆ ಮಸಾಲೆ ರುಬ್ಕೊಂಬಂದ್ಬಿಡೋಣ. ಚೆನ್ನಾಗಿರುತ್ತೆ ಈ ನಾಟಿ ಕೋಳಿ ಸಾರಿಗೂ ಮುದ್ದೆಗೂ ತುಂಬ ಚೆನ್ನಾಗಿರುತ್ತೆ. ಟೇಸ್ಟು ಸೂಪರಾಗಿರುತ್ತೆ ಸಾಂಬಾರು. ಇನ್ನು ಇದು ಮಸಾಲೆ ಎಲ್ಲ ಹುರಿದ್ಬಿಟ್ಟು ಮಾಡ್ತಾರೆ, ಹಂಗೇನು ಮಾಡ್ತಾರೆ. ಇವಾಗ ನಾನು ಹಂಗೆ ಡೈರೆಕ್ಟಾಗಿ ಹಾಕಿ ಮಾಡ್ಕೊತಾ ಇರೋದು. ಹುರಿದ್ಬಿಟ್ಟು ಒಂದು ದಿವಸ ಮಾಡಿ ತೋರಿಸಿದ್ದೆ ನಿಮ್ಗೆ, ಈ ಥರ ಎಲ್ಲ ಮಸಾಲೆ ಇಟ್ಕೊಂಡು ಹುರಿದ್ಬಿಟ್ಟು ಮಾಡಿ ತೋರಿಸಿದ್ದೆ. ಹಳೆ ವ್ಲಾಗಲ್ಲಿ ಇರುತ್ತೆ, ನೋಡ್ದಿರೋರಾದರೆ ನೋಡ್ಕೊಂಬನ್ನಿ. ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ನನ್ನ ಚಾನಲ್ಗೆ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಾರಕ್ಕೆ ಒಂದಾಗ್ತಾ ಇದ್ದೀನಿ ಅಷ್ಟೇ, ಜಾಸ್ತಿ ಆಗ್ತಾ ಇಲ್ಲ ಈಗ. ನೆಟ್ಟು ಬೇರೆ ಸಾಕಾಗ್ತಾ ಇಲ್ಲ. ನಾನು ಇವತ್ತು ಹಾಕಿದ್ರೆ ಅಪ್ಲೋಡ್ ಆಗೋಕ್ಕೆ ತುಂಬ ದಿನ ಆಗ್ತಿದೆ, ಅದಕ್ಕೆ ಅದು ಲೇಟ್ ಆಗಿ ಬರ್ತಾ ಇರೋದು. ನೋಡಿ, ಈ ಥರ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಬೇಕಿದೆಲ್ಲ. ಇದು ಕುದೀಲಿ ಸ್ವಲ್ಪ, ಇದು ಮಿಕ್ಸಿಗೆ ಹಾಕೊಂಬಂದ್ಬಿಡೋಣ ಮಸಾಲೆ ಎಲ್ಲ. ಅದೇ ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಇದೊಂದು ಐದು ನಿಮಿಷ ಬೇಯಿಸ್ಕೊಂಡಿದ್ದಾಯ್ತು ಉಪ್ಪು ಖಾರದಲ್ಲಿ. ಇವಾಗ ಇದಕ್ಕೇನೆ ನೀರು ಹಾಕ್ಬಿಟ್ಟು ನೋಡಿ ಬೆಂದಿದೆ, ಒಂದು ಐದು ನಿಮಿಷ ಉಪ್ಪು ಖಾರ ಹಿಡಿದಿದೆ ಚೆನ್ನಾಗಿ. ನೋಡಿ ಚೆನ್ನಾಗಿ ಇಳಿದಿದೆ ಉಪ್ಪು ಖಾರ ಎಲ್ಲ. ಇವಾಗ ಇದಕ್ಕೇನೆ ಒಂಚೂರು ನೀರು ಹಾಕೊಂಡ್ಬಿಟ್ಟು ವಿಜಿಲ್ ಹಾಕ್ಸಿ ಬೇಯಿಸ್ಕೊಳ್ಳೋಣ. ನೀವು ಇರೋ ಕಡೆ ಎಲ್ಲ ಮಳೆ ಹೇಗೆ ಬರ್ತಿದೆ? ತುಂಬ ಚ ಇಲ್ಲೆಲ್ಲ ಈ ಕಡೆ ಮಳೆ ಜಾಸ್ತಿ ಇದೆ. ಇನ್ನು ಮಂಗಳೂರೆಲ್ಲ ಆ ಕಡೆ ಇನ್ನೂ ಜಾಸ್ತಿ ಇದೆ ಮಳೆ. ಮನೆಗಳೆಲ್ಲ ಕೊಚ್ಕೊಂಡು ಹೋಗ್ತಿದಾವಂತೆ. ನಿಮ್ಮೂರ್ ಕಡೆ ಎಲ್ಲ ಹೇಗಿದೆ?
ನೋಡಿ, ಇಷ್ಟು ಹಾಕ್ಕೊಂಡು ಸಾಕು ಇಷ್ಟು ನೀರು. ಮತ್ತೆ ಮಸಾಲೆ ಹಾಕ್ಬೇಕಲ್ವಾ, ಆವಾಗ ಒಂದು ಒಂದು ಮಸಾಲೆ ಹಾಕ್ಬಿಟ್ಟು ಒಂದೆರಡು ವಿಷಿಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ಇವಾಗ ಇದನ್ನ ವಿಷಿಲ್ ಹಾಕಿಸ್ಬಿಡೋಣ. ಇದು ವಿಷಿಲ್ ಬರೋ ಅಷ್ಟೊತ್ತಿಗೆ ಮಸಾಲೆನೂ ರುಬ್ಕೊಂಬಂದ್ಬಿಡೋಣ. ಹೊಸ ಕುಕ್ಕರಲ್ಲಿ ಮಾಡೋಕ್ಕೋಗಲ್ಲ, ಇದು ಚಿಕನ್ನು ಮಟನ್ ಏನನ್ನ ತಂದರೆ ಈ ಹಳೆ ಕುಕ್ಕರಲ್ಲೇ ಮಾಡೋದು. ಹೊಸ ಕುಕ್ಕರಲ್ಲಿ ಮಾಮೂಲಿ ಸಾಂಬಾರು ಏನನ್ನ ಮಾಡ್ಕೊಳ್ಳೋದು. ಇಲ್ಲಿ ನೋಡಿ, ಇದು ಹಾಕ್ಕೊಂಡು ವಿಷಿಲು ಬರಲಿ, ಒಂದು ಮೂರೋ ನಾಲ್ಕು ಬರಲಿ, ಆಮೇಲೆ ಮಸಾಲೆ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಈಗ ಲವಂಗ, ಚಕ್ಕೆ, ಯಾಲಕ್ಕಿ, ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ, ಕೊಬ್ಬರಿನೂ ಹಾಕೊಂಬಿಡೋಣ. ಕೊಬ್ಬರಿ ಎಲ್ಲ ಮಸಾಲೆ ನಾವೇನು ಹಾಕ್ಕೊಂಡಿದ್ದೀವಿ ಎಲ್ಲ ಮಸಾಲೆ ಹಾಕ್ಕೊಂಡು ರುಬ್ಕೊಂಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ಸ್ವಲ್ಪ ಗಸಗಸೆ ಒಂದೇ ಒಂಚೂರು. ಇದಕ್ಕೆ ನೀವು ಗೋಡಂಬಿ ಬೇಕಾದ್ರೆ ಹಾಕ್ಕೊಬೋದು, ಒಂಥರ ಕ್ರೀಮಿ ಸ್ಟ್ರೆಚರ್ ಕೊಡುತ್ತೆ, ಟೇಸ್ಟು ಸುಮ್ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಗೋಡಂಬಿ ಹಾಕಿಲ್ಲ, ನೀವು ಗೋಡಂಬಿ ಬೇಕಂದರೆ ಹಾಕ್ಕೊಬೋದು. ರೆಸ್ಟೋರೆಂಟ್ ಸ್ಟೈಲಲ್ಲಿ ಅದಿರುತ್ತೆ ಟೇಸ್ಟು ನಿಮಗೆ. ಇದು ಮಾಮೂಲಿ ಹಳ್ಳಿ ಕಡೆ ಎಲ್ಲ ಮಾಡ್ತಾರಲ್ಲ ಆ ಟೇಸ್ಟ್ ಬರುತ್ತೆ. ಇವಾಗ ಇಷ್ಟು ರುಬ್ಕೊಂಬಂದ್ಬಿಡ್ತೀನಿ.
ಇದು ಎಲ್ಲ ಒಳಗಡೆ ಇಟ್ಟಿತ್ತು.
ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಇದು ಬೆಂದಿದೆ. ಇವಾಗ ಇದಕ್ಕೆ ಮಸಾಲೆ ಹಾಕೊಂಬಿಡೋಣ. ಇಲ್ಲಿ ಮಸಾಲೆ ಹಾಕೊಂಬಿಡೋಣ. ಎಣ್ಣೆ ನೋಡಿ ಎಷ್ಟು ಬಿಟ್ಕೊಂಡಿದೆ ಇದರಲ್ಲಿ. ಈಗ ಇದು ಹಾಕ್ಕೊಂಡು ಒಂದೆರಡು ವಿಜಿಲು ಹಾಕ್ಕೊಂಡ್ರೆ ಸಾಕು. ನೋಡಿ, ಮೊಟ್ಟೆ ಇವಾಗ ಹಾಕ್ಕೊಂತೀನಿ ಮಸಾಲೆ ಹಾಕ್ಕೊಂಡಾಗ. ಇನ್ನೊಂದೆರಡು ವಿಜಿಲ್ ಹಾಕೊಂಬಿಡೋಣ ಸಾಕು. ಮಸಾಲೆ ನೀರು ಹಾಕೊಂಡ್ಬಿಡ್ತೀನಿ ನೋಡಿ. ಇಷ್ಟೇ ಇಷ್ಟ ಹಾಕ್ಕೊಂಡು ಉಪ್ಪು ಖಾರ ಎಲ್ಲ ಈ ಟೈಮಲ್ಲೇ ನೋಡ್ಕೊಂಡ್ಬಿಡ್ಬೇಕು ಕರೆಕ್ಟಾಗಿ. ನಿಮ್ಗೆ ಉಪ್ಪು ಖಾರ ಸಾಕಾಗಿಲ್ಲ ಅಂದರೆ ನೀವು ಹಾಕ್ಕೊಳ್ಳಿ. ಇದೆಲ್ಲ ಕರೆಕ್ಟಾಗಿದೆ. ಈಗ ಇನ್ನೊಂದೆರಡು ವಿಷಲ್ ಹಾಕಿದ್ರೆ ಸಾಂಬಾರು ರೆಡಿ ಆಗುತ್ತೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಸಾಂಬಾರು ಈಗ ರೆಡಿಯಾಗಿದೆ. ಇವಾಗ ಇದಕ್ಕೇನೆ ಇಲ್ಲಿ ಅನ್ನ ಹಾಕಿದೆ ನೋಡಿ. ಟೇಸ್ಟು ಕೂಡ ಸೂಪರಾಗಿದೆ. ಸ ಮನೆಯಲ್ಲೆಲ್ಲ ಘಮ ಘಮ ಅಂತಿದೆ, ಅಷ್ಟು ಸಖತ್ತಾಗಿದೆ. ಸೇಮ್ ನಾಟಿ ಕೋಳಿ ತಿಂದಂಗೆ ಇದೆ, ಚೆನ್ನಾಗಿದೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Okay, take care, bye bye.